Hello guys, welcome back to my YouTube channel. ಇವತ್ತು ನೋಡ್ರಿ, ನಾವು ಎಗ್ ರೈಸ್ ತಿನ್ಬೇಕು ಅನಿಸ್ತೆ. ಸೊ ಅದಕ್ಕೆ ಎಗ್ ರೈಸ್ ತಿನ್ನಾಕ ಬಂದೀವಿ ನಾವು. ಇದು ಬಂದು ನಮ್ಗೆ ರಮೇಶ್ ಭವನ್ ರೋಡ್. ಇಲ್ಲಿ ಹೋದ್ರೆ ಗುಜರಾತ್ ಭವನ್. ನೋಡ್ರಿ, ಇಲ್ಲಿ ರೋಡ್ ತೋರಿಸ್ತೀನಿ ನಾನು. ಇದು ಗುಜರಾತ್ ಭವನ್ ರೋಡ್. ಹಿಂಗೆ ಹೋದ್ರೆ ಸೀದಾ ನಾವು ದೇಶಪಾಂಡೆ ನಗರ ಬ್ರಿಡ್ಜ್ ಬರ್ತೈತಿ ನಮ್ಮ ರೈಲ್ವೇದ. ಸೊ ಇದು ಬಂದು ನಮ್ದು ಸ್ಟ್ರೀಟ್ ಐತಿ, ಇದು ಗುಜರಾತ್ ಭವನ್ ಸ್ಟ್ರೀಟ್. ಎಲ್ಲ ಇಲ್ಲೇ ಸಿಗ್ತಾವ ನೋಡ್ರಿ. ಗಿರ್ಮಿಟ್ ಸಿಗ್ತೈತಿ, ಎಗ್ ರೈಸ್ ಸಿಗ್ತೈತಿ. ಎಗ್ ರೈಸಿನ ಒಂದು ಎರಡು ಮೂರು ವೆಜ್ಜಿನ ಎರಡು ಶಾಪ್ ಅದಾವ ಇಲ್ಲೇ. ಸೊ ನಮ್ಮ ಫ್ರೆಂಡಿಂದ ಒಂದು ಐತಿ ಶಾಪ್ ಇಲ್ಲೇ. ಬಟ್ ನಾವಿಲ್ಲಿ ಎಗ್ ರೈಸ್ ತಿನ್ನಾಕ ಬಂದೀವಿ ಇವತ್ತು. ಬರ್ರಿ, ನಮ್ಮ ಬೈ ಹೆಂಗೆ ಮಾಡ್ತಾನೆ ನೋಡೋಣ ಅಂತ. ನೋಡ್ರಿ, ಎಗ್ ರೈಸ್ ರೆಡಿ ಆಗೈತೆ ನಮ್ದು ಇಲ್ಲೇ. ಬರ್ರಿ, ತಿಂದು ಟೇಸ್ಟ್ ಮಾಡೋಣ ಅಂತ. ಇದು ದೋ ಸ್ಪೂನ್.
हाँ, एक ही दे।
ಒಂದ ಸ್ಪೂನ್. ಮಸ್ತ್ ಖಾರ. ಸೊ ಇಲ್ಲಿ ಬಂದೀವಿ ನಮ್ಮ ಪಾಂಡುಬಾಯಿ ಆ್ಯಂಡ್ ಮೀ. ಸೊ ಬರ್ರಿ, ಹೆಂಗೆ ಟೇಸ್ಟ್ ಮಾಡೋಣ ಅಂತ.
अरे, सब टेबल भी रेडी, इधर बैठे थे।
ಹೋಗ್ಲಿ ಅಲ್ಲೇ. ಸೊ egg rice ಅಂತ ರೆಡಿ ಆಗೈತಿ ನೋಡ್ರಿ, ಹೆಂಗೆ ಆಯ್ಲೆ ಆಯ್ಲೆ ಬಂದೈತಿ. ಬರ್ರಿ. ಹಾಂ, ಟೇಸ್ಟ್ ಅಂತೂ ಅನಾಹುತ ಆಗೈತಿ. ಖಾರ ಬಾ ಬಾ ಮಸ್ತ್. ನನ್ಗೆ ಎಷ್ಟು ಬೇಕಿತ್ತಲ್ಲ ಖಾರ ಹಂಗೆ ಮಾಡಿಕೊಟ್ಟಾನ. ಸ್ವಲ್ಪ ನಿಂಬೆನ ಹಿಂಡ್ಕೊಂಡು ಬರ್ರಿ, ನಿಂಬೆನ ಹಿಂಡ್ಕೊಂಡು ಬರ್ರಿ, ಟೇಸ್ಟ್ ನೋಡೋಣ. ವರ್ತಿಟ್ಟ. ಎಷ್ಟು ತಿಂದ್ರು ನಾವು ತಿನ್ಬೇಕು ಅನ್ಸತೈತಿ. ಸೊ ಮಸ್ತ್ ಆಗೈತಿ. ಇದೆಲ್ಲ ಮ್ಯಾಗ ಕೊತ್ತಂಬರಿ, ಉಳ್ಳಾಗಡ್ಡಿ. ಎಗ್ ರೈಸಿಗೆ ಮೇನ್ ಅಂದ್ರೆ ಉಳ್ಳಾಗಡ್ಡಿ. ನಮಗೆ ಉಳ್ಳಾಗಡ್ಡಿ ಎಷ್ಟು ಹಾಕೊಂಡು ತಿಂತೇವಲ್ಲ, ಸೊ ಅಷ್ಟು ಟೇಸ್ಟ್ ಬರ್ತೈತೆ ಎಗ್ ರೈಸಿಗೆ. ಸೊ ಅದ್ರ ಸಂಬಂಧ ನಾವು ಎಗ್ ರೈಸ್ ತಿನ್ನೋದೆ. ಇದು ಮಾತ್ರ ಅನಾಹುತ ಆಗೈತಿ. ಬರ್ರಿ.
ನೀವು ಯಾವಾಗಾದ್ರೂ ಫ್ರೀ ಇದ್ದಾಗ ಆರಾಮ್ ಬರ್ರಿ ಇಲ್ಲೇ, ಮಸ್ತ್ ಎಗ್ ರೈಸ್ ಟೇಸ್ಟ್ ಮಾಡ್ರಿ. ಅನಾಹುತ ಐತಿ, ನಂದಂತೂ ಫೇಲ್ ಆಗೋ ಚಾನ್ಸೇ ಇಲ್ಲ. ಯಾರೋ ಏನೇನೋ ಹೇಳ್ತಿರ್ಬೋದು, ಬಟ್ ಇಲ್ಲಿ ಬರ್ರಿ, ಸಲ ಟೇಸ್ಟ್ ಮಾಡ್ರಿ, ಸೂಪರಾಗಿ ಬರ್ತೈತಿ.
ನಂಗೆ ತಗೋಬೇಡಪ್ಪ.
ಸೊ ನಮ್ಮ ಪಾಂಡು ಬೈ ನೂಡಲ್ಸ್ ಹೇಳಿದ್ರೆ ಇದು ಅನಾಹುತ ಟೇಸ್ಟ್ ಆಗೈತಿ ನೋಡ್ರಿ, ಮಸ್ತ್ ಆಗೈತಿ. ಇದು ಮಸ್ತ್ ಆಗೈತಿ. ಸೊ ಎಗ್ ರೈಸ್ ಇದಂತೂ ಎಕ್ಸ್ಟ್ರಾಡಿನರಿ. ಸ್ವಲ್ಪ ಚಟ್ನಿ ಹಾಕೊಂಡೀನಿ, ನಮ್ಗೆ ಸ್ವಲ್ಪ ಎಕ್ಸ್ಟ್ರಾ ಖಾರ ಬೇಕು, ಯಾಕಂದ್ರೆ ನಾವು ಹುಬ್ಳಿ ಮಂದಿ ನೋಡ್ರಿ. ಅವನು ನಮ್ಮ ತಮ್ಮನು ಈಗ ಚಟ್ನಿ ಹಾಕೊಂಡ ನೋಡ್ರಿ ಇಲ್ಲಿ ನೂಡಲ್ಸಿಗೆ. ನೂಡಲ್ಸು ಅನಾಹುತ ಆಗೈತಿ. ನೆಕ್ಸ್ಟ್ ಈಗ ಗೋಬಿ ಹೇಳೇವಿ. ಸೊ ಬೈ, ನಿಮ್ಮ ಹೆಸರೇನ? ಹಾಂ,
ನಾಮ್ ಕ್ಯಾ ಆಪ್ಕಾ? ಅಂತ ಹಾಕ್ ಹೋಲ್ ನೀನು.
ಬೋಲು. ಹಾಂ,
ಶಬ್ಬೀರ್ ಅಂತ ನೀನ ಹಾಕ್ ಹೋಲ್ ಕಡೆ.
ಶಬ್ಬೀರ್.
ಹೇಳಕ್ ರೆಡಿ ರೆಡಿ ಇಲ್ಲ.
ಎಲ್ಲ ಚೈನೀಸ್ ಫುಡ್ ಇವತ್ತು. ಸೊ ಅನಾಹುತ ಆಗೈತೆ, ಟೇಸ್ಟ್ ಅಂತೂ ಅನಾಹುತ ಐತಿ ಬೈ. ಬರ್ರಿ ನೀವು ಇಲ್ಲೇ ಒಂದ್ಸಲ ಟೇಸ್ಟ್ ಮಾಡ್ರಿ, ನೋಡ್ರಿ ಅವ್ರ ಕೈ ಚಳಕ ಒಂದ್ಸಲ ನೋಡ್ರಿ ನೀವು. ಮಸ್ತ್ ತಿನ್ನಿಸ್ಬೇಕು ಅನಿಸ್ತೈತಿ, ತಿನ್ಬೇಕು ಅನಿಸ್ತೈತಿ. ಸೊ ಬರ್ರಿ. ಸೊ ನನಗಂತೂ ಅನಾಹುತ ಅನಿಸ್ತಪ್ಪ ಇದೆ egg rice, noodles and gobi. ಮಸ್ತ್ ನೀವು ಬರ್ರಿ, ಅನಾಹುತ ಟೇಸ್ಟ್ ಐತಿ. ಸೊ ಈ ವ್ಲಾಗ್ ಇಲ್ಲಿಗೆ ಮುಗಿಸೋಣಂತೆ. ಬಾಯ್, ಮತ್ತೆ ಒಳ್ಳೆ ವ್ಲಾಗ್ ಜೊತೆ ಸಿಗ್ತೇನೆ.